Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಈ ಒಂದು ವಿಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಯಾವಾಗ, ಅದರ ಪೂಜಾ ವಿಧಾನ ಆಗಿರ್ಬೋದು, ಹಾಗೆಯೇ ಮಂತ್ರ, ಪ್ರಸಾದ, ಹೂವು, ಬಣ್ಣದ ಯಾವ ಬಣ್ಣದ ಒಂದು ಬಟ್ಟೆಯನ್ನು ಧರಿಸಬೇಕು ಅಂತ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಅಭಿಷೇಕವನ್ನು ಸಹ ನಮಗೆ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾವು ಈ ಕೃಷ್ಣ ಜನ್ಮಾಷ್ಟಮಿ ಯಾವಾಗ ಅಂತ ಒಂದು ತಿಳಿದುಕೊಳ್ಳೋಣಂತೆ. ನಮಗೆ ನಾವು ಪ್ರತಿ ಸಲ ಕೃಷ್ಣ ಜನ್ಮಾಷ್ಟಮಿಯನ್ನು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯನ್ನು ನಾವು ಆಚರಣೆ ಮಾಡ್ತೇವೆ. ಸೊ ನಮಗೆ ಈ ಸಲ ಅಷ್ಟಮಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಐದು ಹದಿನೈದನೇ ತಾರೀಕು ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ಹದಿನಾರನೇ ತಾರೀಕು ಶನಿವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಕೃಷ್ಣನ ಜನ್ಮದಿನವಾಗಿರುವಂಥ ಕೃಷ್ಣನ ಜನ್ಮ ಸಮಯವಾದ ವಾಗುವುದು ನಮಗೆ ಮದ್ ಮಧ್ಯರಾತ್ರಿಯ ಸಮಯದಲ್ಲಿ. ಸೊ ನಾವು ಶುಕ್ರವಾರ ನೀವು ಆಚರಣೆ ಮಾಡುವುದಾದರೆ ನೀವು ಶುಕ್ರವಾರ ಮಧ್ಯರಾತ್ರಿ ನಾವು ಹನ್ ಒಂದು ಹನ್ನೆರಡು ಗಂಟೆಯಲ್ಲಿ ನಾವು ಆಚರಣೆ ಮಾಡಬಹುದು. ನೀವು ಶನಿವಾರ ಬೆಳಿಗ್ಗೆ ಸಹ ನೀವು ಆಚರಣೆ ಮಾಡ್ಬೋದು. ಅಂದರೆ ನೀವು ಮಧ್ಯರಾತ್ರಿ ಆಚರಣೆ ಮಾಡಬೇಕು ಅಂತ ನಿಮಗೆ ಇಚ್ಛೆವಿದ್ದಲ್ಲಿ ನೀವು ಶುಕ್ರವಾರ ರಾತ್ರಿ ಆಚರಣೆ ಮಾಡಬೇಕು. ನಮಗೆ ಆಗಲ್ಲ ಅನ್ನೋದಾದರೆ ನೀವು ಶನಿವಾರ ನೀವು ಬೆಳಗ್ಗೆ ಸಹ ಆಚರಣೆ ಮಾಡ್ಬೋದು. ಶನಿವಾರ ತುಂಬಾ ಒಳ್ಳೆಯದು, ಯಾಕಂದರೆ ವೆಂಕಟೇಶ್ವರ ಸ್ವಾಮಿ ವಾರ ಸಹ ಆಗೋದ್ರಿಂದ ನೀವು ಶನಿವಾರ ಸಹ ಆಚರಣೆ ಮಾಡಿದ್ದು ಇನ್ನು ತುಂಬಾ ಒಳ್ಳೆಯದು. ನಾವು ಕೃಷ್ಣನಿಗೆ ಅಭಿಷೇಕದಿಂದ ಪ್ರಾರಂಭ ಮಾಡೋಣಂತೆ. ನೀವು ನೋಡ್ತಾ ಇರ್ಬೋದು, ನಾನು ಮನೆ ಮೇಲೆ ರಂಗೋಲಿನ ಸಂತಾನ ಗೋಪಾಲ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಆ ರಂಗೋಲಿ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಅದ್ರ ಮೇಲೆ ಪ್ಲೇಟನ್ನಿಟ್ಟು ಮೊದಲಿಗೆ ನಾವು ಕೃಷ್ಣನಿಗೆ ಶುದ್ಧೋದಕ ಸ್ನಾನ ಮಾಡಿಕೊಂಡು ನಂತರದಲ್ಲಿ ಪಂಚಾಮೃತದಿಂದ ನೀವು ಅಭಿಷೇಕ ಮಾಡ್ಕೋಬೇಕು. ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಅದ್ರ ಜೊತೆಗೆ ದಾಳಿಂಬೆ ಹಣ್ಣಿನ ಒಂದು ಬೀಜ ಆಗಿರ್ಬೋದು, ಹಾಗೆಯೇ ಒಂದು ಬಾಳೆಹಣ್ಣಿನ ಪುಟ್ಟ ಪುಟ್ಟದಾಗಿ ಅದನ್ನು ಕಟ್ ಮಾಡಿಕೊಂಡು ಅದ್ರ ಸಹ ನೀವು ಅಭಿಷೇಕವನ್ನು ಮಾಡ್ಕೋಬಹುದು. ನಂತರದಲ್ಲಿ ಈ ಸಲ ನಮಗೆ ಪೂಜೆಯನ್ನು ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮನೆ ಮೇಲೆ ನಾನು ಈಗಾಗಲೇ ಹೇಳಿದ್ದೇನೆ, ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಅರಿಶಿನಿಂದ ಔಟ್ಲೈನ್ ಸಹ ಬರೆದಿದ್ದೇನೆ, ಕೃಷ್ಣನ ಪಾದಗಳನ್ನು ಸಹ ನಾನು ಬರೆದಿದ್ದೇನೆ. ಹಾಗೆಯೇ ಒಂದು ಅದ್ರ ಅದ್ರ ಮೇಲೆ ಮತ್ತೊಂದು ಸ್ಟೆಪ್ಪನ್ನು ಹಾಗೆ ಮಾಡಿಕೊಂಡು ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟಿದ್ದೇನೆ. ನಮ್ಮನೇಲಿ ಕೃಷ್ಣನ ಫೋಟೋ ಇಲ್ಲ, ಸೊ ಆದ ಕಾರಣ ನಾನು ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ಇಟ್ಟಿದ್ದೇನೆ. ತುಳಸಿ ಹಾರವನ್ನು ಹಾಕಿದ್ದೇನೆ. ಹಾಗೆ ಒಂದು ಸೇವಂತಿಗೆ ಹೂಗಳಿಂದ ಒಂದು ಅಲಂಕಾರ ಮಾಡಿಕೊಂಡಿದ್ದೇನೆ. ಕೃಷ್ಣನಿಗೆ ಕೆಂಪು ಹಳದಿ ಬಣ್ಣದ ಹೂಗಳು ಅಂದರೆ ತುಂಬಾ ಪ್ರಿಯ. ಹಾಗೆ ಮಲ್ಲಿಗೆ ಹೂ, ಕೃಷ್ಣನಿಗೆ ಮಲ್ಲಿಗೆ ಹೂ ಅಂದರೆ ಸಹ ಪ್ರಿಯವಾಗಿರುವಂಥದ್ದು. ಅದರ ಜೊತೆಗೇನೆ ತುಳಸಿ ಇಲ್ಲದೆ ನೀವು ಪೂಜೆ ಮಾಡಿದರೆ ಆ ಪೂಜೆಯ ಫಲ ಸಹ ನಿಮಗೆ ಸಿಗುವುದಿಲ್ಲ. ಸೊ ನೀವು ತುಳಸಿ ದಳವನ್ನು ನೀವು ಮರ್ಯಾದೆನೇ ಇಟ್ಟು ನೀವು ಪೂಜೆ ಮಾಡಬೇಕು. ಕೃಷ್ಣನನ್ನು ಹೇಗೆ ಪ್ರತಿಷ್ಠಾಪನೆ ಮಾಡ್ಕೋಬೇಕು ಅನ್ನಂದರೆ, ನಿಮ್ಮನೆ ಬಾಲಕೃಷ್ಣವನ್ನೇ ಇದ್ದರೆ ನೀವು ತೊಟ್ಟಿಲನ್ನು ಹಾಕ್ಕೊಂಡು ನೀವು ತೂಗಬಹುದು. ನೀವು ನಿಮ್ಮನೆ ತೊಟ್ಲು ಇಲ್ಲ ಅನ್ನೋದಾದರೆ ನೀವು ಡೈರೆಕ್ಟ್ ಪ್ಲೇಟ್ ಮೇಲೆ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ನಮ್ಮನೆ ಬಾಲಕೃಷ್ಣ ಇಲ್ಲ, ನಾನು ಒಂದು ಕೊಳಲನ್ನು ಹಿಡ್ಕೊಂಡಿರುವಂಥ ಒಂದು ಒಂದು ಕೃಷ್ಣವನ್ನೇ ಇಟ್ಟು ನಮಗೆ ಒಂದು ತಿಳಿಸ್ಕೊಡ್ತೇನೆ. ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಎರಡು ಇಟ್ಟು.
ಓಂ ಅಂತ ಬರೆದಿದ್ದೇನೆ. ಇಲ್ಲಿ ಅವರಿಗೆ ಐದು ಕಡೆ ಬರುವಾಗೆ ಶ್ರೀಗಂಧ, ಅರಿಶಿನ ಮುಖವನ್ನು ಹಚ್ಚಿ ಅಕ್ಷರನ ಹಾಗೆ ಕೃಷ್ಣನ ಸ್ಥಾಪನೆ ಮಾಡಿಕೊಂಡು ನಾಲ್ಕಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಿ ತುಳಸಿ ಹಾರ ಹಾಗೆ ಹಳದಿ ಸೇವಂತಿಗೆ ಹೂಗಳಿಂದ ನಾನು ಅಲಂಕಾರ ಮಾಡ್ಕೊಂಡಿದ್ದೇನೆ. ಸರಳವಾಗಿ ನಿಮಗೊಂದು ಈ ಸತ್ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಿದ್ದೇನೆ. ಹಾಗೆ ಅದ್ರ ಜೊತೆಗೆ ಒಂದು ದೀಪಾರಾಧನೆ ಅನ್ನೋದಾದರೆ ನೀವು ಎಂಟು ದೀಪಗಳನ್ನು ಹಚ್ಚಬೇಕು. ನಿಮ್ಮ ಮನೆ ದೀಪ ಸಹ ನೀವು ಹಚ್ಚಬಹುದು, ಬೆಳ್ಳಿ ದೀಪ ಸಹ ನೀವು ಹಚ್ಚಬಹುದು, ಅದ್ರ ಜೊತೆಗೆ ಒಂದು ಹಿತ್ತಾಳೆ ದೀಪವನ್ನು ಸಹ ನೀವು ಹಚ್ಚಬಹುದು. ಎಂಟು ತುಪ್ಪದ ದೀಪವನ್ನು ನೀವು ಹಚ್ಚಿರಿ. ಯಾಕೆಂದರೆ ಕೃಷ್ಣನ ಜನ್ಮದಿನವಾದ ಅಷ್ಟಮಿ ಆಗಿರೋದ್ರಿಂದ ನಾವು ಎಂಟು ದೀಪಗಳನ್ನು ಹಚ್ಚಿರಬೇಕು. ಮತ್ತು ನಾವು ಪ್ರಸಾದಕ್ಕೆ ಅನ್ನೋದಾದರೆ ಕೃಷ್ಣನಿಗೆ ನಾವು ಪೂಜೆ ಮಾಡುವಾಗ ನಾಲ್ಕು ವಸ್ತುವನ್ನು ಸಿದ್ಧ ಮಾಡ್ಕೋಬೇಕು. ತುಳಸಿ ಹಾರ, ಬೆಣ್ಣೆ, ನವಿಲುಗರಿ, ಅದರ ಜೊತೆಗೆ ಕೊಳಲು. ನಾವು ಈ ನಾಲ್ಕು ವಸ್ತುವನ್ನು ಹಾಗೆ ಮೊಸರನ್ನು ಸಹ ಇರಬಹುದು. ಇಷ್ಟು ನಾವು ಪ್ರಸಾದ ಅಂದರೆ ಇಷ್ಟು ನಾವು ವಸ್ತುವನ್ನು ಸಿದ್ಧ ಮಾಡ್ಕೋಬೇಕು ಕೃಷ್ಣನ ಪೂಜೆಗೆ. ನೀವು ಬೆಣ್ಣೆಯನ್ನು ನೀವು ತಪ್ಪದೇನೆ ಇಟ್ಟು ನೀವು ಪೂಜೆ ಮಾಡಬೇಕು. ಹಾಗೆ ಐದು ರೀತಿಯ ಹಣ್ಣುಗಳನ್ನು ಸಹ ಇಡಿ. ಹಾಗೆ ಒಂದು ತೆಂಗಿನಕಾಯಿಯನ್ನು ಸಂಕಲನ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಟಿರಿ. ಅದ್ರ ಜೊತೆಗೆ ದಿನನಿತ್ಯ ಹಚ್ಚುವಂಥ ಎರಡು ದೀಪ ಹಾಗೆ ಎರಡು ತುಪ್ಪದ ದೀಪವನ್ನು ಸಹ ನೀವು ಸಿದ್ಧತೆ ಮಾಡ್ಕೊಳ್ಳಿ. ಪ್ರಸಾದಕ್ಕೆ ನಾವು ಏನು ಪಂಚಾಮೃತ ಅಭಿಷೇಕನ ಮಾಡಿರ್ತೀರೋ ಅದನ್ನೇ ನಾವು ಇಟ್ಟು ನಾವು ಪೂಜೆ ಮಾಡ್ಕೋಬಹುದು. ಹಾಗೆಯೇ ಒಂದು ಅವಲಕ್ಕಿ ಬೆಲ್ಲ, ಕೃಷ್ಣನಿಗೆ ಅವಲಕ್ಕಿ ಬೆಲ್ಲ ಅಂದರೆ ಸಹ ತುಂಬಾ ಪ್ರಿಯವಾಗಿರುವಂಥದ್ದು. ಸೊ ಅವಲಕ್ಕಿ ಬೆಲ್ಲ ಹಾಗೆ ಬೆಣ್ಣೆ ಅಷ್ಟನ್ನೇ ಇಟ್ಟು ಪೂ ನೀವು ಸ ನೀವು ಸರಳವಾಗಿಯೇ ನೀವು ಪೂಜೆ ಮಾಡ್ಕೋಬಹುದು. ನಾನು ಕೊಳಲನ್ನು ಸಹ ಇಟ್ಟಿದ್ದೇನೆ, ಹಾಗೆ ಮೊಸರನ್ನು ಕರೆಯುವಂಥ ಒಂದು ಕರ್ಗೋಲನ್ನು ಸಹ ಇಟ್ಟಿದ್ದೇನೆ. ಕೃಷ್ಣನಿಗೆ ಅಷ್ಟೋತ್ತರಕ್ಕೆ ಅಂತ ನೀವು ತುಳಸಿ ದಳಗಳು, ಸೇವಂತಿಗೆ ಹೂವಿನ ದಳಗಳು, ಗುಲಾಬಿಯ ದಳಗಳು, ಹಾಗೆ ಮಲ್ಲಿಗೆ ಹೂವು ಇದ್ದರೆ ಅದನ್ನು ಸಹ ಮಿಕ್ಸ್ ಮಾಡ್ಕೊಬಹುದು. ಆಹಾ ಮತ್ತು ಕೆಂಪು ಅಥವಾ ಹಳದಿ ಅಕ್ಷತೆಯನ್ನು ಮಿಕ್ಸ್ ಮಾಡಿಕೊಂಡು ನೀವು ಅಷ್ಟೋತ್ತರಕ್ಕೆ ನೀವು ಸಿದ್ಧತೆ ಮಾಡ್ಕೋಬೇಕು. ಮೊದಲಿಗೆ ನಾವು ಊದಿನ ಕಡ್ಡಿಯನ್ನು ಬೆಳಗಿ ಎರಡು ತುಪ್ಪದ ದೀಪ ಹಾಗೆ ಎಂಟು ದೀಪವನ್ನು ನಾವು ಹಚ್ಕೊಂಡು ನಂತರದಲ್ಲಿ ನಾವು ಕೃಷ್ಣನ ಅಷ್ಟೋತ್ತರವನ್ನು ಪ್ರಾರಂಭ ಮಾಡಬೇಕು. ತುಂಬ ವಿಶೇಷವಾಗಿರುವಂಥದ್ದು ಕೃಷ್ಣನ ಅಷ್ಟೋತ್ತರ ಹೇಳ್ಕೊಂಡು ನೀವು ಪೂಜೆ ಅಂದರೆ ಅಷ್ಟೋತ್ತರ ಮಾಡಿಕೊಂಡು ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯನ್ನು ಒಡೆದು ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಸರಳವಾಗಿಯೇ ಪೂಜೆಯನ್ನು ನಾನು ನಿಮಗೆ ಈ ಸಲ ತಿಳಿಸ್ಕೊಡ್ತಿದ್ದೇನೆ. ಎಲ್ಲರೂ ಸಹ ಆಚರಣೆ ಮಾಡಿ. ಪೂಜೆಯೆಲ್ಲ ಆಗಿ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ಜೋ ನಿಮ್ಮ ಮನೆ ಒಂದು ತೊಟ್ಲು ಇದ್ದರೆ ಹಾಗೆ ಬಾಲಕೃಷ್ಣ ಇದ್ದರೆ ನೀವು ಬಾಲಕೃಷ್ಣನ ತೊಟ್ಲಿನಲ್ಲಿ ಹಾಕೊಂಡು ನೀವು ತೂಗಿ ತುಂಬ ಒಳ್ಳೆಯದು. ಇಷ್ಟನ್ನು ಮಾಡಿಕೊಂಡು ಮತ್ತೊಂದು ಸಲ ಅಕ್ಷತೆಯನ್ನು ಹಾಕಿ ಪೂಜೆನ ಸಮಾಪ್ತಿ ಮಾಡಿಕೊಳ್ಳಿ. ನೀವು ಉಪವಾಸವನ್ನು ಇದ್ದು ನೀವು ಪೂಜೆಯನ್ನು ನೀವು ಆಚರಣೆ ಮಾಡಬೇಕು ಕೃಷ್ಣ ಜನ್ಮಾಷ್ಟಮಿಯನ್ನು. ನಾವು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡುವಂಥದ್ದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಸೊ ಎಲ್ಲರೂ ಸಹ ಆಚರಣೆ ಮಾಡಿ, ಮಿಸ್ ಮಾಡಿಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ ಮಂತ್ರಗಳು ಅನ್ನೋದಾದರೆ ಕೃಷ್ಣನ ಮೂಲ ಮಂತ್ರವಾಗಿರುವಂಥದ್ದು ಓಂ ಕೃಷ್ಣಾಯ ನಮಃ, ಓಂ ಶ್ರೀ ಕೃಷ್ಣಾಯ ನಮಃ ಅಂತ ನೀವು ಹೇಳ್ಕೊಂಡು ನೀವು ಪೂಜೆ ಮಾಡ್ಕೊಳ್ಳಿ. ಮತ್ತೊಂದು ಮಂತ್ರ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ನೀವು ಹೇಳ್ಕೊಂಡು ನೀವು ಪೂಜೆ ಮಾಡ್ಕೋಬೇಕು. ಈ ಮಂತ್ರ ಈ ಮಂತ್ರ ವಿಷ್ಣುವಿನ ಎರಡು ಅವತಾರಕ್ಕೆ ಸಂಬಂಧಿಸಿದಂತಿರುವಂಥದ್ದು. ರಾಮ ಹಾಗೆ ಕೃಷ್ಣನನ್ನು ಹೊಗಳಿ ನಾವು ಆಚರಣೆ. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನನಗೆ ಕೃಷ್ಣ ಜನ್ಮಾಷ್ಟಮಿ ಯಾವಾಗ ಹಾಗೆ ಅದರ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಿದ್ದೀನಿ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ನಮಗೆ ಪೂಜೆಯ ಶುಭ ಸಮಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಯಾವ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡಬೇಕು ಅನ್ನೋದಾದರೆ ಹಳದಿ ಇಲ್ಲ ಇಲ್ಲವಾದಲ್ಲಿ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸ್ಕೊಂಡು ನೀವು ಪೂಜೆನ ಮಾಡಬೇಕು. ತುಂಬಾ ಒಳ್ಳೆಯದು. Thank you.